Tej Prabhu ವಾಹಿನಿಗೆ ಸ್ವಾಗತ. ಜನಸೇವೆಯೇ ಜನಾರ್ದನ ಸೇವೆ. ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಸಂಕೇಶ್ವರ ಘಟಕ ಇಂದು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಕರ್ನಾಟಕ ಮತ್ತು ಮಹಾರಾಷ್ಟ್ರ ರಾಜ್ಯಗಳ ಗಡಿಭಾಗದಲ್ಲಿ ಹೊಂದಿಕೊಂಡಿರುವ ಸುಂದರವಾದ ಬಸ್ ನಿಲ್ದಾಣ ಮತ್ತು ಘಟಕ ಸಂಕೇಶ್ವರ. ಇದು ಸಾರ್ವಜನಿಕರಿಗೆ ಸೇವೆ ನೀಡುವಲ್ಲಿ ಅತಿ ಪ್ರಸಿದ್ಧತೆ ಹೊಂದಿದೆ ಮತ್ತು ಉತ್ತಮ ಸೇವೆ, ದಕ್ಷತೆ ಹಾಗೂ ಸಾರ್ವಜನಿಕರ ಮೆಚ್ಚುಗೆ ಗಳಿಸಿದ ವಾಯು ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಸಂಕೇಶ್ವರ ಘಟಕ ಇಂದು ಗುರುವಾರ ದಿನಾಂಕ ಮೂವತ್ತೊಂದು ಜುಲೈ ಎರಡು ಸಾವಿರದ ಇಪ್ಪತ್ತೈದರಂದು ಸಂಕೇಶ್ವರ ಘಟಕದ ಚಾಲಕ ನಿರ್ವಾಹಕ ಒಟ್ಟು ಐದು ಜನ ಸೇವಾ ನಿವೃತ್ತಿ ಹೊಂದಿದರು. ಸಂಸ್ಥೆಯ ಸೇವೆಯಿಂದ ನಿವೃತ್ತಿ ಹೊಂದುತ್ತಿರುವ ಸಿಬ್ಬಂದಿಗಳ ಬೀಳ್ಕೊಡುಗೆ ಸಮಾರಂಭ ಜರುಗಿತು. ಘಟಕದ ದಕ್ಷ ವ್ಯವಸ್ಥಾಪಕರಾದ ಶ್ರೀ ವಿ ಎಸ್ ಕಾಗವಾಡೆ ಸರ್ ಇವರು ಅಧ್ಯಕ್ಷತೆಯಲ್ಲಿ ಮತ್ತು ಇವರ ಅಮೃತಹಸ್ತದಿಂದ ಶಾಲು ಹೊದಿಸಿ, ಮೈಸೂರು ಪೇಟ ಹಾಕಿ, ಹೂಮಾಲೆ ಹಾಕಿ, ಹೂಗುಚ್ಛ, ಹಣ್ಣು ಹಂಪಲ ಕಾಣಿಕೆ ನೀಡಿ, ಸಿಹಿ ಹಂಚಿ H S Yaggannavar, R B Patil, C S Mughlai, G A Dongarki, A S Desai ಇವರಿಗೆ ಬೀಳ್ಕೊಳ್ಳಲಾಯಿತು. ಇವರ ಸೇವೆ ಅನನ್ಯವಾಗಿದೆ. ಉತ್ತಮ ಸೇವೆ, ದಕ್ಷತೆ ಸೇವೆ ಹಾಗೂ ಪ್ರಾಮಾಣಿಕ ಸೇವೆ ಸಾರ್ವಜನಿಕರ ಮೆಚ್ಚುಗೆಯಾಗಿದೆ. ಇವರ ಮುಂದಿನ ಒಂದು ಆಯುಷ್ಯ, ಆರೋಗ್ಯ ಮತ್ತು ಜೀವನ ಸುಖಮಯವಾಗಲಿ ಮತ್ತು ಭಗವಂತ ಅವರಿಗೆ ಕೃಪೆ ತೋರಲಿ ಎಂದು ತೇಜ್ ಪ್ರಭು ವಾಹಿನಿ ಮೂಲಕ ಪ್ರಾರ್ಥಿಸುತ್ತೇವೆ. ಈ ಒಂದು ಬೀಳ್ಕೊಡುವ ಸಮಾರಂಭ ಅತಿ ಯಶಸ್ವಿಯಾಗಿ ಜರುಗಿತ್ತು. ಎಲ್ಲರಿಗೆ ಸ್ನೇಹ ಭೋಜನ ವ್ಯವಸ್ಥೆ ಮಾಡಲಾಗಿತ್ತು. ಈ ಒಂದು ನಿವೃತ್ತಿ ಹೊಂದಿದ ಚಾಲಕ ಮತ್ತು ನಿರ್ವಾಹಕರ ಅಭಿಮಾನ ಬಳಗದವರು, ಬಂಧು ಬಳಗದವರು ಹಾಗೂ ನಿರ್ವಾಹಕ, ಚಾಲಕರು ಮತ್ತು ತಾಂತ್ರಿಕ ಸಿಬ್ಬಂದಿ ಹಾಗೂ ಬಸ್ ಘಟಕದ ಪದಾಧಿಕಾರಿಗಳು, ಆಫೀಸ್ ಸಿಬ್ಬಂದಿ ಹಾಗೂ ಗೆಳೆಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. TEJ PRABHU NEWS, Sankeshwar.
ಸಿಬ್ಬಂದಿಗಳ ಸಂಬಂಧಿಕರನ್ನ ಮತ್ತು ಕುಟುಂಬದ ವ್ಯವಸ್ಥೆಯವರನ್ನ ಹಾಗೂ ಕಾರ್ಮಿಕ ವರ್ಗದವರನ್ನ ಹಾಗೂ ಮಾಧ್ಯಮ ಮಿತ್ರರನ್ನ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತ ಗೈತಾ, ಮೊದಲಿಗೆ ಮಾನ್ಯ ಘಟಕ ವ್ಯವಸ್ಥಾಪಕರು ನಿವೃತ್ತಗೊಳ್ಳುತ್ತಿರುವ ಐದು.
ನಾವು ನಿರ್ವತ್ತಾಗಿ ಹೋಗ್ತಾ ಇದ್ದೇವೆ. ನಿರ್ವತ್ತ ಅಂದ್ರೆ ಏನ, ನಮಗ ಇಲ್ಲಿಂದ ಹೊರಗಡೆ ಬೀಳ್ಕೊಡೆ ಮಾಡ್ದಂಗ. ಬರುವಾಗ ಭಾಳ ಖುಷಿಲೇ ಬರ್ತವೆ, ಹೋಗುವಾಗ ಒಂದ್ ಸ್ವಲ್ಪ ದುಃಖ ಆಗ್ತದೆ. ಯಾಕಂದ್ರೆ ನಾವು ಆ ತಿಂಗಳಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತಾರು ದಿವಸ ಇಲ್ಲಿ ಡ್ಯೂಟಿ ಮಾಡ್ತೇವೆ. ಇದು ನಮ್ದು ಒಂದು ಫ್ಯಾಮಿಲಿ ಇದ್ದಂಗ, ಎಲ್ಲರೂ ಒಂದು ಫ್ಯಾಮಿಲಿ ಇದ್ದಂಗೆ ನಮಗೆ. ಇದನ್ನ ಬಿಟ್ಟು ಹೋಗ್ಬೇಕಾದ್ರೆ ನಮಗೆ ಭಾಳ ಒಂದು ಸ್ವಲ್ಪ ದುಃಖ ಅನಿಸ್ತೈತಿ. ಯಾಕಂದ್ರೆ ನಾವು ಮೂವತ್ತ್ಮೂರು ಮೂವತ್ತೈದು ವರ್ಷ ಇಲ್ಲಿ ಸರ್ವಿಸ್ ತೆಗೆದು, ಒಂದೊಂದು ಡಿಪೋದಾಗ ಹದಿನೈದು ಹದಿನಾರು ಹದಿನೇಳು ವರ್ಷ. ನಾನು ಇಲ್ಲಿ ಹದಿನೇಳು ವರ್ಷ ಸರ್ವಿಸ್ ನಂದು ಇಲ್ಲಿ. ಹಾ, ನಿಪ್ಪಾಣಿ ಡಿಪೋದಾಗ ಮಾಡಿದೆ, ಗೋಕಾಕ್ದಾಗ ಮಾಡಿದೆ, ಇಲ್ಲಿ ಹದಿನೇಳು ವರ್ಷ ಸರ್ವಿಸ್ ಮಾಡಿದ ನಾನು. ಈಗ ಹೊರಗಡೆ ಸೌದಿಯಾಗ ಅಲ್ಲಿ ಇಲ್ಲಿ ಹೊರದೇಶದಾಗ ಡ್ಯೂಟಿ ಮಾಡೋರು ಕೇಳ್ರಿ, ಫ್ಯಾಮಿಲಿ ಬಿಟ್ಟು ಹೋಗ್ಬೇಕಾದ್ರೆ ಎಷ್ಟು ತ್ರಾಸ, ಎಷ್ಟು ದುಃಖ ಅನಿಸ್ತೈತಿ ಅವ್ರಿಗೆ. ಯಾಕಂದ್ರೆ ಫ್ಯಾಮಿಲಿ ಇರ್ತೈತಿ ಮನೇದು. ಹಂಗೆ ನಮ್ಮ ಆರ್ಮಿ ಮಿಲ್ಟ್ರಿ ಅವರು ಅವ್ರಿಗೆ ಕೇಳಿ ನೋಡ್ರಿ, ಯಾಕ ದುಃಖ ಅನಿಸ್ತೈತಿ ಅವ್ರಿಗೆ, ಮನೆ ಬಿಟ್ಟು ಹೋಗ್ಬೇಕಾಗ್ತೈತೆ. ಆ ತರ ನಮಗೀಗ ಇದು ಎಲ್ಲ ಬಿಟ್ಟು ಹೋಗ್ಬೇಕಾದ್ರೆ ಒಂಥರ ಕಷ್ಟ ಅನಿಸ್ತೈತಿ ಒಂದು. ಎರಡನೇದು, ನಮ್ಮ ಸಂಸ್ಥೆ ಅಂದ್ರೆ ನಮಗೊಂದು ಮನೆ ಇದ್ದಂಗ. ಇದು ಸಂಸ್ಥೆಯಲ್ಲಿ ನಾವು ಸರಿಯಾಗಿ ಡ್ಯೂಟಿ ಮಾಡಬೇಕು. ಈ ಸಂಸ್ಥೆ ಉಳಿದ್ರೆ ನಮ್ಮ ಜೀವನ ನಡೀತೈತಿ.
ಡ್ಯೂಟಿಯಲ್ಲಿ ನೀವು ಎಲ್ಲಿ ಹೋಗ್ತೀರಿ ಏನು? ನಾನು ಗಾ- ಗಾ- ಗಾಡಿ ತುಂಬಲಿಕ್ಕೆ ಬಹಳ ಎಕ್ಸ್ಪರ್ಟ್ ನಾನು ಕೊಡ್ತೇನೆ, ನಾನು ಒಬ್ಬನೇ. ಆದ್ರೆ ಈಗ ನಾನು ಮಾತಾಡ್ಲಿಕ್ಕೆ ಹೋದ್ರೆ ಬಾ- ಮುಖದಲ್ಲಿ ಮಾತು ಬರ್ತಾ ಇಲ್ಲ. ನಿಮ್ಮನ್ನೆಲ್ಲ ನೋಡಿ, ನಿಮ್ಮೆಲ್ಲ ಆನಂದ ನೋಡಿ ನನ್ನಲ್ಲಿ ಮ- ಮಾತು ಬರ್ತಾ ಇಲ್ಲ. ಆದ ಕಾರಣ ನಾನು ಇದು ಸಂಸ್ಥೆ ಐತಿ, ಒಂದು ಪ್ಯೂರ್ ಎಚ್ ಎಫ್ ಡೈರಿ ಆಕಳ ಇದ್ದಂಗೆ. ಎಷ್ಟು H H H H F ಆಕಳ ಏನಿರ್ತೈತಲ್ಲ, ಆ ಥರ ನಾವು ಆ- ಎಷ್ಟು ಹಸಿಗೆ ನಾವು ಹುಲ್ಲು ಹಾಕ್ತೇವೆ ಅಷ್ಟು ಹಾಲು ಕೊಡ್ತದೆ. ಅದೇ ಹಾಲು ಹಾಲು ತಂದು ಇಲ್ಲಿ ನಮ್ಮ ಸಂಸ್ಥೆಯಲ್ಲಿ ತುಂಬಿದ್ರೆ ಎಲ್ಲ ಜನರು ಕುಡಿತಾರೆ ಅನ್ನೋದು ನನ್ನೊಂದು ಅಭಿಪ್ರಾಯ.
ಅಂತ ನಮ್ಮ ಘಟಕದಲ್ಲಿ ಇವತ್ತು ನಿವೃತ್ತಿ ಆಗ್ತಿರುವಂತ ಪಂಚರತ್ನಗಳು ಡೋಂಗರ್ಕಿಯವರು, ಮೊಗಲಾಯವರು, ದೇಸಾಯಿ ಅವರು ಹಾಗೂ ಪಾಟೀಲ್ ಅವರು, ಇವರೆಲ್ಲರೂ ಐದು ಜನ ನಮ್ಮ ಘಟಕದಿಂದ ಇವತ್ತಿನ ದಿನ ನಿವೃತ್ತಿ ಆಗ್ತಾ ಇದ್ದಾರೆ. ಇವರೆಲ್ಲರೂ ಒಬ್ಬೊಬ್ಬರ ಬದಲಾಗಿ ಎಲ್ಲರೂ ಬದ ಎಲ್ಲರೂ ಅವರ ಪರವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಎಲ್ಲರೂ ಐದು ಜನರು ನಮ್ಮ ಘಟಕದಲ್ಲಿ ಒಂದು ಉತ್ತಮ ಸೇವೆಯನ್ನು ಸಲ್ಲಿಸಿದ್ದಾರೆ. ನಿರ್ವಾಹಕರ ವೃತ್ತಿಯನ್ನು ಚೆನ್ನಾಗಿ ಮಾಡಿದ್ದಾರೆ, ಚಾಲಕರ ವೃತ್ತಿಯನ್ನು ಚೆನ್ನಾಗಿ ಮಾಡಿದ್ದಾರೆ. ಸಾರ್ವಜನಿಕ ಪ್ರಯಾಣಿಕರಿಗೆ ಒಳ್ಳೆಯ ಸೇವೆಯನ್ನು ಸೇವೆಯ ಸೌಲಭ್ಯವನ್ನು ಕೊಟ್ಟು ಯಾವುದೇ ರೀತಿಯ ಜಗಳ ತಂಟೆ ಇಲ್ಲದಂತೆ ಪ್ರಯಾಣಿಕರನ್ನ ತೆಗೆದುಕೊಂಡು ಹೋಗಿ ಒಳ್ಳೆಯ ಒಂದು ಸೇವೆಯನ್ನ ನಮ್ಮ ಸಂಸ್ಥೆಗೆ ಸಲ್ಲಿಸಿದ್ದಾರೆ. ಅವರ ಸೇವೆಯನ್ನ ನಾವು ಈ ಒಂದು ಸಂದರ್ಭದಲ್ಲಿ ಅತ್- ಅತ್ಯುತ್ತಮ ಉತ್ತಮವಾಗಿ ಆ, ನಾವು ಅವರನ್ನ ಅಭಿನಂದಿಸುತ್ತೇವೆ. ಇನ್ನು ಮುಂದಿನ ದಿನಗಳಲ್ಲಿ ಅವರಿಗೆ ಏನು ನಮ್ಮ ಸಂಸ್ಥೆಯು ಅವರಿಗೆ ಸಹಾಯಧನವನ್ನ ಹಣವನ್ನ ಕೊಡುತ್ತೆ, ಆ ಹಣವನ್ನ ಅವರ ಮುಂದಿನ ಜೀವನಕ್ಕಾಗಿ ಸರಿಯಾಗಿ ಸದ್ಬಳಕೆ ಮಾಡಿಕೊಳ್ಬೇಕು. ವಿನಾಕಾರಣ ವ್ಯರ್ಥ ಮಾಡಿ ವ್ಯರ್ಥ ಹಣವನ್ನ ವ್ಯರ್ಥ ಮಾಡಿ ಯಾವುದೇ ಕಾರಣ ಕಾರಣಕ್ಕೂ ಅವರು ಈ ಈ ರೀತಿ ಈ ಮೊದಲು ಯಾವ ರೀತಿ ಅವರು ನಮ್ಮ ಸಂಸ್ಥೆಯಲ್ಲಿ ಸ- ಚೆನ್ನಾಗಿದ್ದರು, ಆನಂದವಾಗಿದ್ದರು, ಅದ ಅದೇ ರೀತಿ ಅವರು ಮುಂದೆ ಸಹ ಅವರ ಜೀವನದಲ್ಲಿ ಅವರು ಉತ್ತಮ ಆರೋಗ್ಯದಿಂದ ಆಯುರಾರೋಗ್ಯದಿಂದ ಬಾಳಿ ಅವರಿಗೆ ದೇವರು ಆ, ಒಳ್ಳೆಯ ಒಂದು ಆ, ಶಕ್ತಿ ಧೈರ್ಯ ಶಾಲೆಯನ್ನು ಆಯುರಾರೋಗ್ಯವನ್ನು ಕೊಡಲಿ ಅಂತ ಹೇಳಿ.
ನಾವು ಸಂಭಾಳಿಸ್ಕೊಂಡು ಹೋಗ್ಬೇಕ. ಅವ್ರು ಏನಂದ್ರು ಅದು ಹಿಂದ್ಗಡೆ ಬಿಡೋದು, ಅದು ಅನ್ನೋದು ನಾವು ಅನ್ಕೊಂಡು ಹೋಗ್ಬೇಕು. ಎರಡನೇದು. ಮೂರನೇದು ನಮ್ಮ ಡೀಸೆಲ್ ಉಳಿತಾಯ. ನನ್ನ ಸರ್ವಿಸ್ದಾಗ ಆರಿಂದ ಎಂಟು ನನ್ನ ಬೆಸ್ಟ್ ಆಫ್ ಸರ್ಟಿಫಿಕೇಟ್ ಅದಾವ ನನ್ನ ಕಡೆ, ಅದಾವ ಈಗ ಆಲ್ರೆಡಿ. ನಾನು ಯಾವಾಗಲೂ.
ಎಸ್.